ನೋಡಿ, ಹೇಮಾವತಿ ನದಿಯ ಉಗಮ ಸ್ಥಾನ ತೊಟ್ಟ ತೊಟ್ಟಾಗಿ ಇಣುಕ್ತಾ ಇದೆ ಬಸವನ ಬಾಯಿಂದ. ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವರು ನಮ್ಮ ಫೋಟೋ ಮಂಜು ಅಂತ kalisu tilisu YouTube channel owner. ಈ ದಿವಸ ನೋಡಿ ಒಂದು ಹೇಮಾವತಿ ನದಿ ಮೂಲಕ್ಕೆ ಬಂದಿದ್ದೀವಿ. ಇದು ನೋಡಿ ಇಲ್ಲಿ ಏನೂ ಕಾಣಿಸಲ್ಲ, ಏನೂ ನೀರು ಒಂದು ತೊಟ್ಟು ತೊಟ್ಟಾಗಿ ಅವಾಗಲೇ ಅಲ್ಲಿ ತೋರಿಸಿರ್ತಾರೆ. ಇಲ್ಲಿಂದ ಇಲ್ಲಿ ನೋಡಿದ್ರೆ ಇಲ್ಲಿ ಏನು ಕಾಣಿಸೋದೇ ಇಲ್ಲ, ನೀರು ಹರಿಯೋದು ಕಾಣಿಸಲ್ಲ, ಏನು ಕಾಣಿಸಲ್ಲ. ಈ ಹೇಮಾವತಿ ಗುಪ್ತಗಾಮಿನಿಯಾಗಿ ಹರಿತಕ್ಕಂಥ ಇದು ಇಲ್ಲಿಂದ ಬಣ್ಕಲ್ವರೆಗೂ ಏನು ಕಾಣಿಸಲ್ಲ. ಬಣ್ಕಲ್ಲಲ್ಲಿ ಬೃಹದಾಕಾರವಾಗಿ ಹರಿಯತಕ್ಕಂಥ ಈ ಹೇಮಾವತಿ ನದಿ ನಮ್ಮ ಹಾಸನ ಜಿಲ್ಲೆ, ತುಮಕೂರು ಮತ್ತು ಮಂಡ್ಯ ಜಿಲ್ಲೆಯ ಜೀವ ನದಿ ಅಂದರೆ ತಪ್ಪಾಗ್ಲಾರ್ದು. ಎಲ್ಲರೂ ಈ kalasa ಗೆ ಹೋಗ್ಬೇಕಾದ್ರೆ ಒಂದ್ಸಲ ಬಂದು ನೋಡ್ಬಿಟ್ಟು ಹೋದರೆ ಇದು ತುಂಬ ಚೆನ್ನಾಗಿದೆ. ಒಂದ್ಸಲ ಬಂದು ನೋಡಿ, ನಿಮಗೆ ಮನಸ್ಸಿಗೆ ಒಂಥರ ನೆಮ್ಮದಿ ನೀಡ್ತಕ್ಕಂಥ ಜಾಗ ಇದು. ಯಾರೂ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಹೇಳ್ತೀನಿ. ಬರೀ 2.5 ಕಿಲೋಮೀಟ್ರು. ನೀವು ಎಲ್ಲೆಲ್ಲೋ ಕಳೀತೀರಾ, ಏನೇನೋ ಮಾಡ್ತೀರಾ, ಬಂದು ನೋಡಿ. ನಮ್ಮ ತಲಕಾವೇರಿ ಥರನೇ ಇದು ಒಂದು ನಮ್ಮ ಹೇಮಾವತಿ ನದಿ ಮೂಲ.
ಹೇಳಿ ಇಲ್ಲಿ
ಅದು ಇಲ್ಲೇ ನದಿ ಹುಟ್ಟಿ ಹರಿಯೋದು. ಆ ಕಡೆದಕ್ಕೆ ಹೋಗಿ ಅಲ್ಲಿಂದ ಮುಂದೆ ಗುಪ್ತವಾಗಿ ಹೋಗುತ್ತೆ. ಅಲ್ಲಿಂದ ಇದು ಬಣಕಲ್ಲು ಮತ್ತು sakaleshwara, ಇದಕ್ಕೆ ಹಾಸನದ ಮೇಲೆ ಗೋರೂರು ಡ್ಯಾಮಿಗೆ ಹೋಗುತ್ತೆ. ಆ ಕಡೆ ಮಂಡ್ಯ ಅದಕ್ಕೆ ಹೋಗುತ್ತೆ. ಆಮೇಲೆ ಇಲ್ಲಿ ವರ್ಷವೂ ಜಾತ್ರೆ ಆಗುತ್ತೆ. ನಾಡ್ದು 13ಕ್ಕೆ, ಫೆಬ್ರವರಿ 13 ನಾಡ್ದು ಆಗುತ್ತೆ ಜಾತ್ರೆ.
ಯಾವಾಗ ಫೆಬ್ರವರಿ ಚೆನ್ನಾಗಿರೋದು.
ಹ್ಞೂ, ಚೆನ್ನಾಗಿರುತ್ತೆ, ಬನ್ನಿ.
ಗೆಳೆಯರೇ, ನಮ್ಮ ಮಂಜುನಾಥ್ ಅವರು ಹೇಳ್ದಂಗೆ ನೋಡಿ, ಇದೇ ಹೇಮಾವತಿಯ ನದಿಯ ಉಗಮ ಸ್ಥಾನ. ನೋಡಿ, ಆ ಬಸವನ ಒಂದು ಬಾಯಿಂದ ತೊಟ್ಟು ತೊಟ್ಟು ಇಣುಕ್ತಾ ಇದೆ. ಇಲ್ಲಿಂದ ಶೇಖರಣೆ ಆಗಿದ್ದು, ಇಲ್ಲಿಂದಲೇ ಮೂಲ, ಇಲ್ಲಿಂದ ಉತ್ಪತ್ತಿಯಾದಂಥ ಒಂದು ಹೇಮಾವತಿ ನದಿ ನಮ್ಮ ಹಾಸನ ಜಿಲ್ಲೆಗರ್ದು ಮಂಡ್ಯ ಜಿಲ್ಲೆ ಎಲ್ಲಕ್ಕೂ ಹರಿದ್ಕೊಂಡು ಹೋಗ್ತಾಳೆ. ನೋಡಿ, ಇದೇ ಹೇಮಾವತಿಯ ಉಗಮ ಸ್ಥಾನ. ತೊಟ್ಟು ತೊಟ್ಟಾಗಿ ಹುಟ್ಟಿ ಮತ್ತು ಬೃಹದಾಕಾರವಾಗಿ ಹರಿತಾಳೆ ಎಲ್ಲ ಪ್ರದೇಶಕ್ಕೂ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೋದ ವರ್ಷ ಓಪನ್ ಮಾಡಿರೋದು ಇದು.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ ಮಾತ್ರ.
ಈ ಕಡೆ ಬಾ.
ಏನು kalasa horanadu ಗೆ ಹೋಗೋಂಥ ದಾರಿಯಲ್ಲಿದೆ. javali javali ನೋಡಿ, ತೊಟ್ಟು ತೊಟ್ಟಾಗಿ ಇಣುಕ್ತಾ ಇದೆ. ಆ ತೊಟ್ಟು ತೊಟ್ಟು ನೀರು ದೊಡ್ಡ ನದಿಯಾಗಿ ಹರ್ಕೊಂಡು ಹೋಗ್ತಾಳೆ ಇಲ್ಲಿಂದ. ನೋಡಿ, ಹೇಮಾವತಿ ನದಿಯ ಉಗಮ ಸ್ಥಾನ ತೊಟ್ಟು ತೊಟ್ಟಾಗಿ ಇಣುಕ್ತಾ ಇದೆ ಬಸವನ ಬಾಯಿಂದ. ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ ನಮ್ಮ ಹೇಮಾವತಿ.
ಕ್ಯಾಮ್ರಾ ನೋಡಿ ಮಂಜಣ್ಣ, ಮೇಲ್ಗಡೆ ಬರೋಣ, ಇಲ್ಲಿಗೆ ಬರೋಣ ಪುಟ್ಟಣ್ಣ.
ಮಳೆಗಾಲದಲ್ಲಿ ಜಾಸ್ತಿ ಬರುತ್ತೆ.
ಬನ್ನಿ ಬನ್ನಿ
ಗೇಟ್ ಹಾಕ್ ಬನ್ನಿ ಸರ್. ಬನ್ನಿ ಗಣೇಶನ ಜೊತೆ
ಏನ್ ಬೇಡ ಈಗ.
ಹಾಕ್ಲಿ ಬಾ.